Hi friends, welcome back to our channel. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಮಾಡ್ಕೊಳ್ಳಿ. ಇವತ್ತು ಯಾವ ಕಡೆ ಹೋಗ್ಯಾರೆ ನಮ್ಮ ಅಮ್ಮವರು ಅಂತ ಕೇಳೋಣ ಬನ್ನಿ ಅವ್ರನ್ನೇ.
ಇದು ಅಯೋಧ್ಯೆ ನೋಡಿಕೊಂಡು ನಾವು ಚಿತ್ರಕೂಟಕ್ಕೆ ಹೋದ್ವಿ. ಚಿತ್ರಕೂಟ ಮಧ್ಯಪ್ರದೇಶದಲ್ಲಿದೆ. ಅದು ಹನುಮಾನ್ ದಾರ ರೋಪ್ವೇ ಅಂತಲೇ ಫೇಮಸ್ಸು. ಅದು ಸೈಟ್ ವ್ಯೂ ಎಲ್ಲ ತುಂಬ ಚೆನ್ನಾಗಿದೆ. ರೋಪ್ವೇನಲ್ಲೇ ಹೋಗಬೇಕು. ಅಲ್ಲಿ ಸೈಟ್ ಸೀಯಿಂಗು, ಮೇಲೆ ಬೆಟ್ಟ ಇದೆ. ಬೆಟ್ಟಕ್ಕೆ ಹತ್ತೋ ಬದಲು ಮೆಟ್ಲು ಹತ್ತೋದು ಕಷ್ಟ ಆಗುತ್ತೆ ಅಂತ ರೋಪ್ವೇ ಮಾಡಿಬಿಟ್ಟಿದ್ದಾರೆ.
ಹೋಗ್ಬೇಕಾದ್ರೆ ಸುಯಿ ಅಂತ ಹೋಗ್ಬಿಡ್ತಾವೆ ನೋಡ್ರಲ್ಲಿ.
ರೋಪ್ವೇನಲ್ಲಿ ಹೋದರೆ ಸೈಟ್ ಸೀಯಿಂಗು, ಮೌಂಟೇನು ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೈಟ್ ವ್ಯೂ ಅಷ್ಟೇ, ಅಲ್ಲೇನಿಲ್ಲ. ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಹನುಮಾನ್ ದಾರ ಅಂತ ನಿನ್ನೆ, ಅದನ್ನು ನೋಡ್ಕೊಂಡು ಹೋಗೋದು.
MP ಸೇರುತ್ತಾನೆ ಇದು.
ಎಲ್ಲ MP.
ಎಷ್ಟು ಪಕ್ಕ ಪಕ್ಕ ಬಂದಿದಾವಲ್ಲ ಎಂಪಿನೂ ಇವು.
ಬಾರ್ಡ್ರ್ ಇದ್ದೇ ಇರ್ತಾವಲ್ಲ ಎಲ್ಲ ಕಡೆಗೂ, ಎಲ್ಲ ಒಂದು ಬಾರ್ಡ್ರ್ ಪಕ್ಕ ಪಕ್ಕ ಇದ್ದೇ ಇರ್ತವೆ.
ಬಾರ್ಡ್ರ್ ಅಂದ್ರೆ ಮುಗೀತದ.
ಇರುತ್ತೆ. ಹಿಂಗೆ ನೋಡೋಂಥವಕ್ಕೆ ಅಕ್ಕಪಕ್ಕ ಬಂದ್ಬಿಟ್ಟಿದಾವಲ್ಲ ಅಂತ.
ನೋಡೋಂಥ ಸ್ಥಳಗಳು
ಅಲ್ಲೇ ಡಿವೈಡ್ ಮಾಡಿಬಿಟ್ಟಿರ್ತಾರೆ MP ಏರಿಯಾನ,
ಬೇರೆ ಕಡೆ ಅಷ್ಟು ಗೊತ್ತಾಗಲ್ಲ.
ಎಲ್ಲ ನೋಡೋಂಥ ಜಾಗಗಳು.
UP ಬೇರೆ.
ಈಗ ಮಂತ್ರಾಲಯ ಅಲ್ಲಿ ಆಂಧ್ರ
ಅದೇ
ಪಕ್ಕಪಕ್ಕದ್ದೆ ಆಂಧ್ರಕ್ಕೆ ಹೋಯ್ತು.
ಪಕ್ಕನೇ ಆಂಧ್ರ.
ಅದು ಹಂಗೆ.
ಅದು ನೋಡಿ, ನಮ್ಮ ಕನ್ನಡಿಗರೇ ಜಾಸ್ತಿ ಯೂಸ್ ಮಾಡೋ ಭಕ್ತರು.
ಭಕ್ತರು. ತೊಗೊಳ್ರಿ, ನೀವು ಒಂಚೂರು ವಿಡಿಯೋ ಮಾಡ್ರಿ, ನಿಮ್ಗೆ ತಿಂದಾಯ್ತಲ್ಲ.
ಕೈ ಅಂಟುತ್ತೆ, ನಾನು ಹೆದರಿಕೆ ಮಾಡೋಕ್ಕೆ.
ನಂಗೆ ಗೊತ್ತಿಲ್ಲ, ಕೊಟ್ಬಿಟ್ಟಿದ್ದೀನಿ.
ನಾನು ಬ್ಯುಸಿ ಇದ್ದೀನಿ ಐಸ್ ಕ್ರೀಮ್ ತಿನ್ನೋದ್ರಲ್ಲಿ. ಎಲ್ಲರೂ ಜ್ಯೂಸ್ ತೊಗೊಂಡ್ರು, ನಾನು ಐಸ್ ಕ್ರೀಮ್ ತೊಗೊಂಡೆ.
ರೋಡ್ ನೋಡು, ಎಷ್ಟು ಜನ ರೌಂಡಾಗಿ ಬಂದಿದೆ ಹಿಂದ್ಗಡೆ.
ಫ್ಲೈಟಲ್ಲಿ ಹಾಗೆ ಕಾಣ್ತಿದ್ದಾರ ರೋಡ್ಗಳೆಲ್ಲ ಹೆಂಗ್ ಕಾಣಿಸ್ತಾವ, ಜಮೀನುಗಳೆಲ್ಲ ಹಸಿರು ಗಿಡಗಳು ಹಿಂಗೆ ಬಾಕ್ಸ್ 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 ಟೈಪು, ರೋಡ್ಗಳು, ಕೆರೆಗಳು.
ಎಲ್ಲ ವಿಡಿಯೋನೇ ಚೆನ್ನಾಗಿ.
ಇದು ಗಾಳಿ ಅಡ್ಡಿ ಅಂತ ಬಿಟ್ಟಿದ್ದಾರೆ ಇವ್ರು. ಆದ್ರೂ ಮೆಶ್ ಗಿಶ್ ಹಾಕ್ಬೇಕಾಗಿತ್ತು ಒಂಚೂರು, ಸೇಫ್ಟಿ ಇಲ್ಲ.
ಹೌದು, ಮಕ್ಳು ಗಿಕ್ಳು ಮಕ್ಕಳೆಲ್ಲ ಏನ್ ತೊಂದರೆಗೂ ಇಲ್ಲ ನೋಡ್ರಿ ಇವು ಗೀತಾ.
ನಮ್ಮ ಮನೆಯವರು ವಿಡಿಯೋ ಮಾಡ್ತಾ ಇದ್ದಾರೆ,
ಎಷ್ಟೊಂದಿದಾವ್ರಿ.
Ropeway will be stopped for 30 second in middle for viewing.
ನಮ್ಮ ಅಣ್ಣನೂ ವಿಡಿಯೋ ಮಾಡ್ತಾ ಇದ್ದಾನೆ, ನಮ್ಮ ಅತ್ತಿಗೆ ಎಂಜಾಯ್ ಮಾಡ್ತಾ ಇದ್ದಾರೆ.
ಅಷ್ಟೇ.
ಮುಗೀತು, ಬಂತು ನೋಡಿ.
ಹೌದಾ?
ಇಲ್ಲಿ ಮಾಡ್ರಿ, ಎಷ್ಟು ಚೆನ್ನಾಗಿದೆ.
640 ರೂಪಾಯಿ,
ಅಷ್ಟೇನೆ.
640 ರೂಪಾಯಿ.
ಇಲ್ಲಿ ಸ್ವಲ್ಪ ಫಾಸ್ಟ್ ಹೋಗ್ತೈತೆ.
ಗಡ್ ಗಡ್ ಅನ್ನತ್ತೆ.
ಇದು ಹನುಮಾನ್ ದಾರ ಟೆಂಪಲ್ಲು, ವಿಗ್ರಹಗಳಿದೆ, ಚೆನ್ನಾಗಿದೆ. ನೆಕ್ಸ್ಟ್ ನಾವು ಹೋಗಿದ್ದೆ ಅದೇ ಪಕ್ಕದಲ್ಲಿ ಚಿತ್ರಕೂಟದಲ್ಲೇ ಇರೋ ಗುಪ್ತ ಗೋದಾವರಿ ಕೇವ್ಸ್ ಅಂತ. ನೀರಲ್ಲೇ ಅದು ನೀರಿಂದನೇ ಕ್ರಿಯೇಟ್ ಆಗಿರೋ ಕಾರ್ವಿಂಗ್ಸ್ ಅದು ಕೇವ್ಸ್ದು. ಭಾಳ ಚೆನ್ನಾಗಿದೆ. ಒಳಗಡೆ ಗುಹೆ ಒಳಗೆ ಹೋಗ್ಬಿಟ್ಟು ನೋಡೋ ಥರನೇ ಅದು ಚೆನ್ನಾಗಿದೆ. ಅದೇನೋ ಬ್ರಿಟಿಷರು ಕಂಡು ಹಿಡಿದಿದ್ದಂತೆ ಒಳಗಡೆ ಆ ಥರ ಎಲ್ಲ ಆಗಿರೋದು. ಅಲ್ಲಿಂದನೇ ಗುಪ್ತವಾಗಿ ಗೋದಾವರಿ ಹರಿತಾ ಇದ್ದಾಳೆ ಅನ್ನೋದೊಂದು ಅವ್ರಿಗೆ ನಂಬಿಕೆ. ಬಟ್ ನೀರು ಹರಿತಾ ಇದೆ ಅಲ್ಲಿ, ತುಂಬ ತಿಳಿಯಾಗಿತ್ತು ನೀರಂತೂ. ಗೋದಾವರಿದು ಚೆನ್ನಾಗಿತ್ತು ನೀರು ತಣ್ಣಗೆ. ಕೇವ್ಸು ಭಾಳ ಚೆನ್ನಾಗಿದೆ carvings.
Thank you for watching my channel. Next ಅವ್ರು ಯಾವ ಕಡೆ ಹೋಗ್ಯಾರೆ, ಅಲ್ಲಿ ಏನೇನು ಎಕ್ಸ್ಪ್ಲೋರ್ ಮಾಡಿದ್ರು ಅಂತ ಅವರನ್ನೇ ಕೇಳೋಣ ಬನ್ನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.